ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿದ್ರೆ ಇವಾಗ ವಿಲನ್ ಆವರಿಸಿಕೊಂಡಿರುವಂತಹ ಈ ಒಂದು ಮನೆಯಲ್ಲಿ ಒಂದು ಹೊಸ ಆಕ್ಟಿವಿಟಿ ಅಥವಾ ಒಂದು ಹೊಸ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಇದೇನಪ್ಪಾ ಅಂತ ಹೇಳಿದ್ರೆ, ಪ್ರತಿ ಸ್ಪರ್ಧಿಗಳು ಕೂಡ ಮುಂದೆ ಬಂದು ನಿಂತು ಎರಡು ಹೆಸರುಗಳನ್ನ ತೆಗೆದುಕೊಳ್ಬೇಕು. ಎರಡು ಸ್ಪರ್ಧಿಗಳ ಹೆಸರನ್ನ ತೆಗೆದುಕೊಂಡು ಅವರು ನನ್ನ ಪ್ರಕಾರ ವಿಲನ್ ಅಥವಾ ಆ ರೀತಿಯಾಗಿ ಮನಸ್ಥಿತಿಯನ್ನ ಹೊಂದಿರುವಂತಹ ಮನೆಯ ಸದಸ್ಯರು ಅನ್ನೋದನ್ನ ಹೇಳಬೇಕಾಗಿರತ್ತೆ ಮತ್ತು ಅದಕ್ಕೆ ಸೂಕ್ತವಾದ ಕಾರಣವನ್ನ ಕೂಡ ಕೊಡಬೇಕಾಗಿರತ್ತೆ. ಸೊ ಬನ್ನಿ ಹಾಗಾದ್ರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳು ಯಾರನ್ನ ವಿಲನ್ ರೀತಿ ಮನಸ್ಥಿತಿ ಇರುವವರು ಅಂತ ಕರೆದ್ರು ಅನ್ನೋದನ್ನ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಮೊದಲನೇದಾಗಿ ಸ್ಪಂದನಾ ಸೋಮಣ್ಣ. ಹೌದು, ಸ್ಪಂದನಾ ಸೋಮಣ್ಣ ಅವರು ಬಂದು ಎರಡು ಹೆಸರುಗಳನ್ನ ತೆಗೆದುಕೊಳ್ತಾರೆ. ಒಂದು ರಜತ್ ಬುಜ್ಜಿ ಅವರದು ಅಥವಾ ರಜತ್ ಕಿಶನ್ ಅವರದು, ಹಾಗೆಯೇ ರಕ್ಷಿತಾ ಶೆಟ್ಟಿ ಅವರದು. ಇವರೆರಡು ಹೆಸರುಗಳನ್ನ ತೆಗೆದುಕೊಂಡು ಇವರಿಬ್ಬರಿಗೂ ಕೂಡ ವಿಲನ್ ಮನಸ್ಥಿತಿ ಇದೆ ಅನ್ನೋದನ್ನ ಹೇಳ್ತಾರೆ, ಅಥವಾ ಆ ತರದ ವ್ಯಕ್ತಿತ್ವ ಇದೆ ಅನ್ನೋದನ್ನ ಅವರು ಇಲ್ಲಿ ಹೈಲೈಟ್ ಮಾಡಿ ಹೇಳ್ತಾರೆ. ಇನ್ನು ರಕ್ಷಿತಾ ಶೆಟ್ಟಿ ಅವರು ಬಂದು ಸ್ಪಂದನಾ ಸೋಮಣ್ಣ ಮತ್ತು ಚೈತ್ರಾ ಕುಂದಾಪುರ ಇವರ ಹೆಸರನ್ನ ತೆಗೆದುಕೊಳ್ತಾರೆ. ರಕ್ಷಿತಾ ಅವರು ನಿನ್ನೆ ತಾನೇ ಇಲ್ಲಿ ಸ್ಪಂದನಾ ಸೋಮಣ್ಣ ಮತ್ತೆ ಕಾವ್ಯ ಅವರ ಹೆಸರನ್ನು ತೆಗೆದುಕೊಂಡಿದ್ರು ನಾಮಿನೇಷನ್ಗೆ. ಬಟ್ ಅಲ್ಲಿ ಆ ಒಂದು ಸಮಯದಲ್ಲಿ, ಅಂದ್ರೆ ಆ ಆಕ್ಟಿವಿಟಿಯನ್ನ ಮಾಡಿಸುವಂತಹ ಸಮಯದಲ್ಲಿ ಚೈತ್ರಾ ಕುಂದಾಪುರ ಅವರು ಕೆಲವೊಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಾಗ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. ನನಗೆ ಯಾಕೋ ಚೈತ್ರ ಅವರ ಬಗ್ಗೆ ಒಂದ್ ಸ್ವಲ್ಪ ಅನ್ನಿಸ್ತಾ ಇದೆ, ಸ್ವಲ್ಪ ಡೌಟ್ ಬಂದಂಗೆ ಅನ್ನಿಸ್ತಾ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಇವಾಗ ಹೆಸರನ್ನು ಕೂಡ ತೆಗೆದುಕೊಂಡಾಗಿದೆ. ಆ ರೀತಿಯಾದಂತಹ ಮನಸ್ಥಿತಿ ಚೈತ್ರಾ ಕುಂದಾಪುರ ಅವರಿಗಿದೆ ಮತ್ತೆ ಸ್ಪಂದನಾ ಸೋಮಣ್ಣ ಅವರಿಗಿದೆ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಅವರು ಹೇಳ್ತಾರೆ. ಇನ್ನು ಮೂರನೇದಾಗಿ ರಜತ್ ಕಿಶನ್ ಅವರು ಬರ್ತಾರೆ. ಅವ್ರು ಹೇಳಿದ್ದು ಅಶ್ವಿನಿ ಗೌಡ ಮತ್ತೆ ಧ್ರುವಂತ್ ಇವರಿಬ್ಬರ ಹೆಸರನ್ನ ತೆಗೆದುಕೊಳ್ತಾರೆ. ರೀಸನ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗಲ್ಲ, ಡೈರೆಕ್ಟ್ ಆಗಿ ಇವಾಗ ನೇಮನೆ ನೋಡ್ತಾ ಹೋಗೋಣ. ನಾಲ್ಕನೇದು ಚೈತ್ರಾ ಕುಂದಾಪುರ ಅವರು. ಚೈತ್ರಾ ಕುಂದಾಪುರ ಅವರು ಬಂದು ಮಾಳು ನಿಪಾನಾಳ್ ಅವರ ಹೆಸರನ್ನ ತೆಗೆದುಕೊಳ್ತಾರೆ ಮತ್ತು ರಕ್ಷಿತಾ ಶೆಟ್ಟಿ ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಇನ್ನು ಐದನೇದಾಗಿ ಮ್ಯೂಟಂಟ್ ರಘು. ಮ್ಯೂಟಂಟ್ ರಘು ಅವರು ಮೊದಲನೇದಾಗಿ ಅಶ್ವಿನಿ ಗೌಡ ಅವರ ಹೆಸರನ್ನ ತೆಗೆದುಕೊಳ್ತಾರೆ, ಹಾಗೇನೆ ಗಿಲ್ಲಿ ನಟನ ಹೆಸರನ್ನ ತೆಗೆದುಕೊಳ್ತಾರೆ. ಆರನೇದಾಗಿ ಧ್ರುವಂತ್. ಧ್ರುವಂತ್ ಅವರು ರಜತ್ ಕಿಶನ್ ಅವರ ಹೆಸರನ್ನು ತೆಗೆದುಕೊಳ್ತಾರೆ ಮತ್ತು ಸ್ಪಂದನಾ ಸೋಮಣ್ಣ ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಸರ್ಪ್ರೈಸಿಂಗ್ ಅಂತಾನೆ ಹೇಳ್ಬಹುದು. ಮೊನ್ನೆ ಮೊನ್ನೆ ತನಕ ಗಿಲ್ಲಿ ಹೆಸರನ್ನ ತೆಗೆದುಕೊಳ್ತಾ ಇದ್ರು, ಇವಾಗ ಸಡನ್ ಆಗಿ ಸ್ಪಂದನ ಕಡೆ ಶಿಫ್ಟ್ ಆಗಿದ್ದಾರೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಏಳನೇದಾಗಿ ಮಾಳು ನಿಪಾನಾಳ್ ಅವರು ಚೈತ್ರ ಕುಂದಾಪುರ ಮತ್ತು ರಜತ್ ಕಿಶನ್ ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಈ ಮಾಳು ಅವ್ರದಂತೂ ಒಂದ್ ರೀತಿ ವಿಚಿತ್ರ ಅಂತಾನೆ ಹೇಳ್ಬೋದು. ಈಸಿ ಯಾರು ಅನಿಸ್ತಾರೋ ಅಥವಾ ಸ್ವಲ್ಪ ಸೇಫ್ ಆಗ್ತೀನಿ ತಾನೆ ಅಂತ ಯಾರು ಅನಿಸ್ತಾರೋ ಅವ್ರ ಹೆಸರನ್ನು ತೆಗೆದುಕೊಳ್ತಾರೆ. ಯಾಕೆ ಅಂತ ಗೊತ್ತಿಲ್ಲ, ವೈಲ್ಡ್ ಕಾರ್ಡ್ ಹೆಸರನ್ನ ತೆಗೆದುಕೊಂಡಿದ್ದಾರೆ ಅಷ್ಟೇನೆ, ಚೈತ್ರ ಮತ್ತು ರಜತ್ ಅವರ ಹೆಸರು. ಇನ್ನು ಎಂಟನೇದು ರಾಶಿಕಾ. ರಾಶಿಕಾ ಅವರು ಧ್ರುವಂತ್ ಮತ್ತೆ ರಕ್ಷಿತಾ ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಹಾಗೆಯೇ ಒಂಬತ್ತನೇದಾಗಿ ಬಂದಂತಹ ಧನುಷ್ ಗೌಡ ಇವರು ತೆಗೆದುಕೊಂಡಿದ್ದು ರಜತ್ ಕಿಶನ್ ಮತ್ತೆ ಧ್ರುವಂತ್ ಅವರ ಹೆಸರು. ಹತ್ತನೇದಾಗಿ ಕಾವ್ಯ ಶೈವ ಅವರು ಸರ್ಪ್ರೈಸಿಂಗ್ ಅಂತ ಹೇಳಬಹುದು, ರಕ್ಷಿತಾ ಮತ್ತೆ ಗಿಲ್ಲಿ ನಟ ಇವರಿಬ್ಬರ ಹೆಸರನ್ನ ತೆಗೆದುಕೊಳ್ತಾರೆ. ಸೂರಜ್ ಸಿಂಗ್ ಅವರು ಚೈತ್ರ ಕುಂದಾಪುರ ಅವರ ಹೆಸರನ್ನು ತೆಗೆದುಕೊಳ್ತಾರೆ, ಅಶ್ವಿನಿ ಗೌಡ ಅವರ ಹೆಸರನ್ನು ತೆಗೆದುಕೊಳ್ತಾರೆ. ಹಾಗೆಯೇ ಗಿಲ್ಲಿ ನಟ ಅಶ್ವಿನಿ ಗೌಡ ಮತ್ತೆ ಧ್ರುವಂತ್ ಅವರ ಹೆಸರನ್ನು ತೆಗೆದುಕೊಳ್ತಾರೆ. ನಂತರ ಅಶ್ವಿನಿ ಗೌಡ ಅವರು ಬಂದು ಸೂರಜ್ ಹಾಗೇನೆ ರಜತ್ ಅವರ ಹೆಸರನ್ನು ತೆಗೆದುಕೊಳ್ತಾರೆ. ಸೂರಜ್ ಅವರ ಹೆಸರ ಸರ್ಪ್ರೈಸಿಂಗ್ ಅಂತ ಅನ್ನಿಸ್ತು ನನಗಿದು. ಇಲ್ಲಿ ನೋಡ್ಲಿಕ್ಕೆ ಹೋದ್ರೆ ಜಾಸ್ತಿ ರಜತ್ ಅವರ ಹೆಸರು ಬಂದಿದೆ. ರಜತ್ ಅವರಿಗೆ 1, 2, 3, 4, 4 ಪ್ಲಸ್ 5, 5 ಸಲ ಇಲ್ಲಿ ರಜತ್ ಅವರ ಹೆಸರು ಬಂದಿದೆ. ಇನ್ನು ಅಶ್ವಿನಿ ಗೌಡ ಅವರ ಹೆಸರು 1, ಆಮೇಲೆ 2, 3, 4, 4 ಸಲ ಅಶ್ವಿನಿ ಗೌಡ ಅವರ ಹೆಸರು ಬಂದಿದೆ. ಇನ್ನು ಧ್ರುವಂತ್ ಅವರ ಹೆಸರು 1, 2, 3 ಮತ್ತೆ 4. ಧ್ರುವಂತ್ ಅವರ ಹೆಸರು ಕೂಡ 4 ಸಲ ಬಂದಿದೆ. ಗಿಲ್ಲಿ ನಟನ ಹೆಸರು 1, 2, 2 ಬಾರಿ ಹೈಲೈಟ್ ಆಗಿದೆ ಗಿಲ್ಲಿ ನಟನ ಹೆಸರು. ಕಾವ್ಯ ಮತ್ತೆ ರಘು ಇವರೇ ತಗೊಂಡಿರೋದು. ಇನ್ನು ಚೈತ್ರ ಕುಂದಾಪುರ ಅವರ ಹೆಸರು 1, 2, 3, 3 ಸಲ ಹೈಲೈಟ್ ಆಗಿದೆ ಅಥವಾ 3 ಸಲ ಅವರ ಹೆಸರು ಬಂದಿದೆ. ಸೊ ಜಾಸ್ತಿ ಕಾಣಿಸ್ಕೊಂಡಿರೋದಿಲ್ಲಿ ರಜತ್ ಮತ್ತೆ ಅಶ್ವಿನಿ ಜೊತೆಗೆ ಧ್ರುವಂತ್, ಇವರ ಹೆಸರುಗಳು ಜಾಸ್ತಿ ಬಂದಿದೆ. ವಿಲನ್ ಮನಸ್ಥಿತಿ ಇರುವಂತಹ ಅಥವಾ ಆ ಒಂದು ವ್ಯಕ್ತಿತ್ವ ಇರುವಂತಹ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಅಂತ ಹೇಳಿ ನಿಮ್ಮ ಪ್ರಕಾರ ವಿಲನ್ ಮನಸ್ಥಿತಿಯನ್ನು ಹೊಂದಿರುವಂತಹ ಆ ಒಂದು ಸ್ಪರ್ಧಿ ಯಾರು ಅಂತ ನಿಮ್ಗನ್ಸುತ್ತೆ? ನೀವು ಎರಡು ಹೆಸರನ್ನ ಸೂಚಿಸಬೇಕು ಅಂತ ಹೇಳಿದ್ರೆ ಯಾವ ಹೆಸರನ್ನ ಸೂಚಿಸ್ತೀರಾ? ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.